ಒಂದು ಕಾಲದಲ್ಲಿ ಪತ್ರಿಕೆ ನನಗೆ ಭಾಳ ಇಷ್ಟವಾಗಿತ್ತು. ನಾನು ಪತ್ರಿಕೋದ್ಯಮ ಆರಂಭಿಸಿದ ದಿನಗಳಲ್ಲಿ ಪತ್ರಿಕೆ ನಮಗೆಲ್ಲವನ್ನು ಕೊಡ್ತಾಯಿತ್ತು. ನಮಗೆ YNK ಅಂತ ನಮ್ಮ ಗುರುಗಳಿದ್ದರು, YN Krishnamurthy ಅಂತ. ಅವ್ರು ಹೇಳ್ತಿದ್ರು, ನಿಮ್ಮ ಒಂದು ಪೇಪರ್ ಓದಿದರೆ ಅದರಲ್ಲಿ ಇಡೀ ಜಗತ್ತಿನ ಪ್ರತಿಬಿಂಬ ಆಗಿರ್ಬೇಕದು, ಅದು ಯಾವ ದೇಶ ಯಾವ ಭಾಷೆ ತೋಡದೆ ಎಲ್ಲ ಹಾಕಬೇಕು ಅಂತ. ಬಟ್ ಇವತ್ತು ಹಾಗಾಗಿಲ್ಲ. ನನಗೆ ಇವತ್ತು ಇಲ್ಲಿ ಯಾಕೆ ಖುಷಿ ಆಯ್ತಂದರೆ, ನಾವು ಒಂದು ಸಲ ಒಂದು 10 ವರ್ಷ 12 ವರ್ಷಗಳ ಹಿಂದೆ ಹೋದರೆ ಈ ಕೆಲವು ದೊಡ್ಡ ಪತ್ರಿಕೆಗಳು ತಮ್ಮ ರೂರಲ್ ಎಡಿಷನ್ ಸ್ಟಾರ್ಟ್ ಮಾಡಿ ಈ ಸಣ್ಣ ಪತ್ರಿಕೆಗಳನ್ನು ಸಾಯಿಸ್ಬೋದು ಅಂತ ನೋಡ್ಕೊಂಡ್ರು.
Hyper local edition.
ಅದು ಅದು ಎಲ್ಲ ಹೋಗ್ತದೆ ಅಂತ ಅಂದ್ಕೊಂಡ್ವಿ ನಾವು. ಮೈಸೂರಲ್ಲಿರೋ ಪತ್ರಿಕೆ ಇರ್ಬೋದು, ತುಮಕೂರಲ್ಲಿರ್ಬೋದು, ರಾಯಚೂರಲ್ಲಿರ್ಬೋದು, ಈ ಪತ್ರಿಕೆ ಯಾವುದು ಉಳಿಯುವುದಿಲ್ಲ ಅಂದ್ಕೊಂಡ್ವಿ. ಬಟ್ ಇದುವೇ ಇವತ್ತು ಆ ಪತ್ರಿಕೆಗಿಂತ ಬಲವಾಗಿ ಬೆಳೆದಿದೆ. ಅದು ಈ ಪತ್ರಿಕೆಗಿರುವಂಥ ಒಂದು, ಇವನು ಕುಂಟಿನಿ ಹೇಳಿದಾಗೆ ಆ ಒಂದು ಸಾಂಸ್ಕೃತಿಕತೆ ಮತ್ತು ಆ ನೆಲದಿಂದ ಬಂದಂಥ ಸುದ್ದಿಗಳಿದ್ದಾವಲ್ಲ, ಅದರಿಂದ ಉಳಿದಿತ್ತು ಅಂತ ಹೇಳ್ತೀವಿ. ಇವತ್ತು ನ್ಯೂಸ್ ಕಾರ್ಕಳ ಇರ್ಬೋದು ಅಥವಾ ಬೇರೆ ಬೇರೆ ಊರಲ್ಲಿ ಇದೆಯಲ್ಲ, ಆ ಸಣ್ಣ ಸಣ್ಣ ಊರಲ್ಲಿರುವಂಥ ಜಿಲ್ಲೆಯಲ್ಲಿರುವಂಥ ಪತ್ರಿಕೆಗಳು, ತಾಲೂಕು ಮಟ್ಟದ ಪತ್ರಿಕೆಗಳು, ಅದೇ ಭಾಳ ಸ್ಟ್ರಾಂಗ್ ಆಗಿದ್ದಾವೆ. ನಮ್ಮ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಆದರೆ ನನಗೆ ಭಾಳ ಇಷ್ಟವಾಗಿದ್ದು ಪತ್ರಿಕೋದ್ಯಮ. ಯಾಕಂದರೆ ಪತ್ರಿಕೋದ್ಯಮವೇ ನನ್ನ ಎಲ್ಲ ಕವಲುಗಳಿಗೆ ಮೂಲ ಕಾರಣ ಅಂತೇಳಿ. ಮೊದಲು ಕತೆ ಬರಿತಿದ್ದೆ, ಪತ್ರಿಕೋದ್ಯಮಕ್ಕೆ ಬಂದ ಮೇಲೆ ಆ ಕಥನ ಜಗತ್ತು ವಿಸ್ತಾರ ಆಯಿತು. ಮೊದಲು ಕಾದಂಬರಿ ಬರೀತಿದ್ದೆ, ಇಲ್ಲಿ ಬರೆದಾಗ ವೈವಿಧ್ಯವಾದ ವಸ್ತುಗಳು ಸಿಕ್ಕಿದ್ವು. ನಾನು ನೂರಾರು ಸಾವಿರಾರು ಮಂದಿಯನ್ನು ಭೇಟಿಯಾಗಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಇಲ್ಲದಿದ್ರೆ ಇಷ್ಟು ವಿಸ್ತಾರವಾದ ಜಗತ್ತು ನಂದಾಗ್ತಿರ್ಲಿಲ್ಲ. ನನಗೆ ಪತ್ರಿಕೋದ್ಯಮಕ್ಕೆ ಒಂದು ದೊಡ್ಡ thanks ಹೇಳ್ತಾ, ಇವತ್ತು ಬರಹ ನನ್ನ ಇಷ್ಟವಾದ ಮಾಧ್ಯಮ. ಅದು ಯಾವುದಕ್ಕಾದ್ರೂ ಆಗ್ಬೋದು, ಅದು ಕತೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, TV serial ಬರೆಯೋದಾಗಿರ್ಬೋದು, ಅಥವಾ ಸಿನಿಮಾ ಸ್ಕ್ರಿಪ್ಟ್ ಬರೆಯೋದಾಗಿರ್ಬೋದು, ಅಥವಾ ಒಂದು ಸುಮ್ಮನೆ ಒಂದು ಪ್ರಬಂಧ ಬರೆಯೋದಾಗಿರ್ಬೋದು, ಅಥವಾ ಒಂದು ನೋಟ್ ನಾವು ಬರಿತೀವಲ್ಲ ಮನೆಯಲ್ಲಿ ಕೂತ್ಕೊಂಡು ಯಾರಿಗೆ ಅಲ್ಲ ನಮಗೋಸ್ಕರ ಅಂತ, ನೋಟ್ ಟು ಒನ್ ಸೆಲ್ಫ್ ಅಂತ ಆ ಥರದ್ದು ಇರ್ಬೋದು. ಸೊ ಬರಹ ನನಗೆ ಭಾಳ ಇಷ್ಟ. ಅಂದರೆ ಎಲ್ಲವನ್ನು ಕೂಡ ನಾವು ಅಕ್ಷರಗಳಲ್ಲಿ ದಾಟಿಸುವುದು ಬಹಳ ಮುಖ್ಯ. ಅಕ್ಷರಗಳಲ್ಲಿ ದಾಟಿಸೋದು, ಅಥವಾ ಅಕ್ಷರವನ್ನೇ ಮಾತಾಡಿದ್ರು ಅಕ್ಷರವೇ, ನಾವು ಅಕ್ಷರವನ್ನೇ ಮಾತಾಡ್ತೀವಿ. ಸೊ ಹೀಗಾಗಿ ಅದರ ಜೊತೆ ಅಕ್ಷರದ ಜೊತೆ ಒಡನಾಟ ಭಾಳ ಇಷ್ಟ.
ಅದರಲ್ಲಿ ಕೂಡ ಸರಿ, ನಿಮ್ಮ ಬರವಣಿಗೆ ನೋಡ್ತಾ ಹೋದಾಗ ಬೆಳಗೆರೆಯವರ ದಟ್ಟವಾದ ಹೆಜ್ಜೆ ಗುರುತುಗಳಿದೆ, ಕಾರಂತರು ಇದ್ದಾರೆ, ಮತ್ತೆ ಬೇಂದ್ರೆಯವರು ತುಂಬಾ ಓದ್ಕೊಂಡಿದ್ದೀರಿ. ಆ ಸಾಹಿತಿಗಳ ಎರಕ ನಿಮ್ಮಲ್ಲಿ ಹೇಗಾಯ್ತು ಸರ್ ಅಂತ ಹೇಳಿ ತುಂಬಾ ಓದ್ತಾ ಇದ್ದಾರೆ ಕಾಲೇಜಲ್ಲಿ?
ಇಲ್ಲ, ನಾನು ಓದುಗ, ನಾನು ಬರಹಗಾರ ಅಲ್ಲ. ನಾನು ಇವತ್ತಿಗೂ ನೀವು ನನಗೆ ಸುಮ್ಮನೆ ಬಿಟ್ಟರೆ ನಾನು ಓದ್ಕೊಂಡು ಆರಾಮಾಗಿರ್ತೀನಿ, ಒಳ್ಳೆ ಸಿನಿಮಾ ನೋಡ್ಕೊಂಡು ಆರಾಮಾಗಿರ್ತೀನಿ. ಬರೆಯೋದು ಭಾಳ ಹಿಂಸೆ ಕೆಲಸ. ಹಾಗೆ ಬರೆದ ತಕ್ಷಣ ನಮಗೊಂದು ನಾನು ಬರೆಯಬಲ್ಲೆ ಅಂತ ಅಹಂಕಾರ ಬರುತ್ತೆ. ಆ ಅಹಂಕಾರ ಬಂದ ಮೇಲೆ ನಾನೇ ಬರಿತೀನಲ್ಲ, ಯಾಕೆ ಓದಬೇಕು ಅನಿಸುತ್ತೆ. ಆ ಓದಲಿಕ್ಕೆ ಸ್ಟಾಪ್ ಆದ ತಕ್ಷಣ ಈ ಬರಹಗಾರ ಸತ್ತೋಗ್ತಾನೆ. ಈ ಬರಹಗಾರನಿಗೆ ಆಹಾರ ಯಾವುದಂದ್ರೆ ಓದು. ಜಗತ್ತಲ್ಲಿ ಇವತ್ತು ನಾನು 65ನೇ ಮಾಡೆಲ್, ಈಗ 2000ನೇ ಮಾಡೆಲ್ ಹುಡುಗ ನನಗಿದು ಭಾಳ ಮುಂದಿರ್ತಾನೆ. ಸೊ ಅವನನ್ನು ನಾವು ಓದದೆ ಹೋದರೆ ನಾನು ಭಾಳ ಹಿಂದೆ ಉಳಿತೀನಿ ಅಂತ. ಅವನ ಭಾಷೆ ಬೇರೆ ಆಗಿದೆ, ಅವನ ಜಗತ್ತು ಬೇರೆ ಆಗಿದೆ. ಅವನು ನಮ್ಮ ಕಾಲದಲ್ಲಿ ಒಂದು ಲವ್ ಸ್ಟೋರಿ ಬರೆದಾಗ ಏನೆಲ್ಲ ಪರಿಕರಗಳನ್ನು ಬಳಸ್ತಿದ್ರು, ಇವ್ರು ಯಾರು ಬಳಸಲ್ಲ ಅದನ್ನ. ಈಗ ಅವರ ಪ್ರೀತಿಯ ಡೆಫಿನೇಷನೇ ಬೇರೆ ಆಗಿ ಹೋಗಿದೆ. ಹಾಗಾಗಿ ನಾವು ಒಂದು ಇವರೆಲ್ಲ ಯಾಕೆ ಬಂದರು ಅಂದರೆ ಎಲ್ಲರನ್ನು ಓದುವ ಮೂಲಕ. ನನಗೆ ಈಗ ಬರೆಯುವಂಥ ಹುಡುಗರು ಕೂಡ ನಾನು ಓದ್ತೀನಿ, ಅಷ್ಟೇ ಪ್ರೀತಿಯಿಂದ ಓದ್ತೀನಿ. ಈಗ ನಾಡ್ದು 2 ಬುಕ್ ರಿಲೀಸ್ ಮಾಡಬೇಕು. ಸಂತೋಷ್ ಅನಂತಪುರ ಅಂತ ಹೇಳೋರು ಒಂದು 2-3 ಬುಕ್ ಬರೆದಿದ್ದಾರೆ. ಅವರ ಒಂದು ಸಣ್ಣ ಕತೆ. ಆಮೇಲೆ ಗುರುಪ್ರಸಾದ್ ಕಾಗಿನೆಲೆ ಅಂತ ಅವರೊಂದು ಕಾದಂಬರಿ ಬರೆದಿದ್ದಾರೆ, ಸತ್ಕುಲ ಪ್ರಸೂತರು ಅಂತ, ಭಾಳ ಒಳ್ಳೆಯ ಕಾದಂಬರಿ. ಆಮೇಲೆ ವಸ್ತಾರೆ ಅಂತಿದ್ದಾರೆ, ನಾಗರಾಜ ವಸ್ತಾರೆ ಅಂತ, ಅವರೊಂದು ನಿಯುಕ್ತಿ ಪುರಾಣ ಅಂತ ಒಂದು ಬರೆದಿದ್ದಾರೆ. ಅದು ಮೈಸೂರು ಮಹಾರಾಜರ ಮೈಸೂರಿನ ಕತೆ ಅದು, ಬಟ್ ಬೇರೆ ಥರ ಬರೆದಿದ್ದಾರೆ. ಸೊ ಈ ಥರದ್ದೆಲ್ಲ ಓದಿದಾಗ ನಮಗೆ ಎಷ್ಟು ಜಗತ್ತುಗಳು ನಮ್ಮ ಒಳಗೆ ಬರ್ತಾವಲ್ಲ, ಅದು ಭಾಳ ಇಂಪಾರ್ಟೆಂಟ್. ಈ ಜಗತ್ತುಗಳ ಒಳಗೆ ಬಂದಾಗಲೇ ನಮಗೆ ಬರೆಯೋಕ್ಕಾಗುತ್ತೆ.
ಸರ್, 65ರ, ನೀವು 65ರ ಮಾಡೆಲ್ ಅಂತ ಹೇಳಿ ಸರ್, ಬಟ್ ಇವತ್ತಿಗೆ ನೀವು ಪ್ರಸ್ತುತ ಇವತ್ತಿನ ಯೂತ್ ನಿಮ್ಮನ್ನು ತುಂಬಾ ಹಚ್ಕೊಂಡ್ಬಿಡ್ತಾರೆ. ಆ ಬರವಣಿಗೆ ಶೈಲಿ, ಬರವಣಿಗೆ ಪಂಚ್, ನೀವು ಅವರ ನರನಾಡಿ ಅರ್ಥ ಮಾಡ್ಕೊಂಡಿದ್ದೀರಿ. ಹೇಗೆ ಸಾಧ್ಯ ಆಯ್ತು ಸರ್?
ಸರ್, ಇದೇನೆಂದರೆ ಪಾನಿಪುರಿ ಹಾಕುವ ಕೆಲಸ ಸರ್.
ಯೂತ್
ಪಾನಿಪುರಿ ಹಾಕುವಾಗ ಅವರಿಗೆ ಒಂದು ಮಸಾಲೆ ಇರ್ತದಲ್ಲ. ಈಗ ನೀವು ಅಂಥ ಅಂಗಡಿಗಳಿಗೆ ಹೋದರೆ ಸಿನ್ಸ್ 1965 ಅಂತ ಬರೆದಿರ್ತಾರೆ, ಅಲ್ಲಿ ಜನ ಜಾಸ್ತಿ ಹೋಗ್ತಾರೆ. ಆದರೆ ಈ ಕಾಲದ ಟೇಸ್ಟ್ಗಳಿಗೆ ಒಂದು ಸ್ಪಂದಿಸುವುದನ್ನು ಕಲಿಬೇಕು ಅಂತ. ನಾವು ರಾಜಿ ಮಾಡ್ಕೊಳ್ಬೇಕಾಗಿಲ್ಲ, ನಾವು ಏನು ಹೇಳಬೇಕು ಅದನ್ನೇ ಹೇಳಬೇಕು, ಆದರೆ ಅವರ ಭಾಷೆಯಲ್ಲಿ ಹೇಳಬೇಕು, ಅವರಿಗೆ ಇಷ್ಟವಾಗುವಂಥ ಭಾಷೆಯಲ್ಲಿ ಹೇಳಬೇಕು, ಅವರಿಗೆ ಇಷ್ಟವಾಗುವಂಥ ವಿಚಾರಗಳು ಹೇಳಬೇಕಾಗಿಲ್ಲ. ನೀವು ಬೈಯುವುದಾದ್ರೆ ಬೈರಿ, ಅವ್ರ ಭಾಷೆಯಲ್ಲಿ ಬೈರಿ. ನಾವು ನಮ್ಮ ಭಾಷೆಯಲ್ಲಿ ಬೈಲಿಕ್ಕೆ ಹೋದರೆ ಅಂದರೆ ಒಂದು ಧೋರಣೆ ಇರ್ತದೆ ನಮಗೆ, ನಾವೇ ಶ್ರೇಷ್ಠ, ಎಲ್ಲ ನಾನು ನೋಡಿದ್ದೀನಿ ಅಂತ. ನಾನು ಏನೂ ನೋಡಲಿಲ್ಲ, ಇನ್ನು ನೋಡಬೇಕಿನ್ನು, ನೋಡ್ಲಿಕ್ಕಿರೋದು ಇನ್ನು ಅಂತೇಳಿ. ಸೊ ನಿನ್ನನ್ನು ನೋಡಿದ ಮೇಲೆ ನಂಗೆ ಗೊತ್ತಾಗೋದು ಅಂತ ನಮಗೊಂದು ಗೊತ್ತಾಗಬೇಕು.
ಹೌದು
ಸೊ ಹಾಗೆ ಅವರನ್ನು ನೋಡಿದಾಗ ಅವರಿಗೆ ನನ್ನ ಮಾತುಗಳನ್ನು ಇವನು ಹೇಳ್ತಿದ್ದಾನೆ ಅಂತ ಅನ್ಸಕ್ಕೆ ಶುರು.
ಹೌದು ಹೌದು ಹೌದು
ಹಾಗೆ ಬರೀಬೇಕು ಅಂತ ಪ್ರತಿಯೊಂದು ಅಂಕಣ ನಾವೇನಾಗಿ ಏನಾಗಿರ್ತೀವಿ ಅಂದರೆ ಒಂದು ದರ್ಪದಲ್ಲಿ ಬರಿತಾ ಇರ್ತೀವಿ, ನೀನು ಹೀಗೆ ಮಾಡಿದರೆ ಹೀಗೆ ಆಗ್ತದೆ ಅಂತ. ಅದು ಅವನಿಗೆ ಸಹ ಗೊತ್ತಿರ್ತದೆ. ಇವತ್ತು ಇಡೀ ಇಂಟರ್ನೆಟ್ ತುಂಬಿರುವುದು ಎಂಥದ್ದು ಲೈಫಲ್ಲಿ ಏನು ಹೇಳ್ತಾರೆ ಅದು, ಇನ್ಸ್ಪಿರೇಷನ್ ಸ್ಪೀಚಸ್, ಮೋಟಿವೇಶನಲ್ ಸ್ಪೀಚಸಲ್ಲಿ ತುಂಬೋಗಿದೆ ಇಡೀ ಇಂಟರ್ನೆಟ್.
ಹೌದು.
ಯಾರು ತೆಗೆದ್ರು ಸಹ ನೀವು ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿನೀರು ಕುಡಿಯಿರಿ, ಅದಕ್ಕೆ ನಿಂಬೆಹಣ್ಣು ಹಿಂಡಿ, ನಿಮ್ಮ ಆರೋಗ್ಯ ಅದ್ಭುತವಾಗ್ತದೆ ಅಂತ ಡಾಕ್ಟ್ರೇ ಹಾಕಬೇಕು. ಈ ಥರದ್ದಲ್ಲೇ ತುಂಬಿ ಹೋಗಿರೋ ಜಗತ್ತು. ಸೊ ಅದನ್ನೆಲ್ಲ ಫಸ್ಟಿಗೆ ಬಿಟ್ಟು ಕಾರಂತರನ್ನು ಕುವೆಂಪುವನ್ನು ಓದಬೇಕು. ರಾಮಾಯಣ ದರ್ಶನ ಓದಿ. ಈಗ ನಾನು ಅದು 8 ಸಲ ಓದಿದ್ದೀನಿ.
ಹೌದು ಹೌದು
ಮೊನ್ನೆ ಅದನ್ನು ಓದ್ತಾ ಕೂತಿದ್ದೆ. ಅದು ಒಬ್ಬೊಬ್ಬ ಎಂಥ ಜಗತ್ತಿಗೆ ಅದು ಸಾಧ್ಯವೇ ಇಲ್ಲ ಬರಲಿಕ್ಕೆ ಆಸೆ. ಅಂಥ ಒಂದು ಕವಿ ನಮ್ಮ ಮಧ್ಯೆ ಇದ್ದ, ಅವನು ಓದಲಿಕ್ಕೆ ಸಿಕ್ಕಿದೆ ನಮ್ಮ ಭಾಷೆಯಲ್ಲಿ. ಬೇರೆ ಭಾಷೆಯಲ್ಲಿ ದೊಡ್ಡ ಕವಿಗಳಿದ್ದಾರೆ ಅಂತ ಹೇಳ್ತಾರೆ, ಬಟ್ ನಮ್ಮ ಭಾಷೆಯಲ್ಲಿ ಇದ್ದಾರಲ್ಲ, ಕನ್ನಡಕ್ಕೆ ಅಷ್ಟೊಂದು ಶಕ್ತಿ ಇದೆಯಲ್ಲ. ಅದನ್ನು ನಡೆದಾಗ ಒಂದು ರೋಮಾಂಚನ ಆಗಿ ಹೋಗ್ತದೆ. ಅಯ್ಯೋ, ಕುವೆಂಪು ನಮ್ಮನ್ನು ಓದಲಿಕ್ಕೆ ಸಿಗ್ತದೆ, ನಮಗೂ ಅರ್ಥ ಆಗ್ತಾರೆ ನಮ್ಮ ಅವರ ಭಾಷೆ ನಮ್ಮ ಭಾಷೆ.
ಹೌದು ಹೌದು ಹೌದು.
ಕನ್ನಡದಲ್ಲಿ ಬರೆದಿದ್ದಾರೆ, ನಮ್ಗೆ ಅರ್ಥ ಆಗ್ತದೆ ಅಂತ ಒಂದು ಖುಷಿ ಆಗ್ತದಲ್ಲ. ಅದು ನೀವು ವಿದೇಶಕ್ಕೆ ಹೋದಾಗ ಎಲ್ಲಿಯೋ ಒಬ್ಬ ಕನ್ನಡದ ತುಳುವಿನ ಬೇರೆಯವ್ರು ಸಿಕ್ಕಿದ್ರೆ ಖುಷಿ ಆಗೋದಿಲ್ವ? ಹಾಗೆ ಅದು ನಮ್ಮವರಿದ್ದಾರೆ ಅಂತೇಳಿ, ಹಾಗೆ ಕನ್ನಡಕ್ಕೆ ನಮ್ಮವರಿದ್ದಾರೆ ಅಂತೇಳಿ ಪ್ರತಿಯೊಬ್ಬರು ಇವತ್ತಿಗೊಂದು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ಒಬ್ಬ ಶಾಲೆ ಮಕ್ಕಳಿಗೆ ಒಂದು ಒಳನೋಟಗಳುಳ್ಳ ಮಾತನ್ನು ಭಾಳ ಚೆನ್ನಾಗಿ ಹೇಳಿದವರು. ನನಗೆ ಅವರಲ್ಲಿ ಅಲ್ಲಲ್ಲಿ ಮಾತಾಡುವಾಗ ನನಗೆ ಶಿವರಾಮ ಕಾರಂತರ ಆಡಿದ ಮಾತುಗಳನ್ನು ನೆನಪಾದವು. ಅಂದರೆ ಅಷ್ಟೊಂದು ಕಟುವಾಗಿ ಖಾರವಾಗಿ ಒಳನೋಟದಲ್ಲಿ ಹೇಳಿದೆವು, ಅವನು ಹೇಳ್ತಾನೆ ಹಾಗೆ. ಸೊ ಈ ಥರದ ಒಂದು ಒಡನಾಟ ಬೇಕಾಗ್ತದೆ
ಸರ್. ಶಬ್ದಗಳ ಶಕ್ತಿಯನ್ನು ನೀವು ಬಳಸ್ಕೊಂಡದ್ದು ಅಂಕಣ ಲೇಖನಗಳಲ್ಲಿ. ಆಮೇಲೆ ನಿಧಾನಕ್ಕೆ ನೀವು ಈ ಸಿನಿಮಾ ಲೇಖನಗಳು, ಸಿನಿಮಾ ಚಿತ್ರಕಥೆ ಬರೆಯುವಂತ ಕೆಲಸಕ್ಕೆ ಬಂದ್ರಿ. ಅದೃಷ್ಟ ಏನು ಅಂದ್ರೆ ನೀವು ಬರೆದ ಸಾಕಷ್ಟು ಸಿನಿಮಾಗಳಂತೂ ನ್ಯಾಷನಲ್ ಅವಾರ್ಡ್ ಪಡ್ಕೊಂಡಿವೆ. ಆ ರೀತಿ ಬರೆಯುವಂತ ಶಕ್ತಿ ಹೇಗೆ ಬಂತು ಸರ್? ಸಿನಿಮಾ ಬೇರೆ ಮಾಧ್ಯಮ,
ಸರ್. ನನ್ನ ಸಿನಿಮಾಗಳ ಹುಚ್ಚ ನಾನು. ನಾನು ಶಾಲೆಯಲ್ಲಿ ಕಾಲೇಜಿಗೆ ಹೋಗುವಾಗ ದಿನಕ್ಕೆ 4 ಸಿನಿಮಾ ನೋಡ್ತೀನಿ ಸೈಕಲಲ್ಲಿ ಹೋಗಿ.
ಸೈಕಲ್
ನಾನು ಮತ್ತು ನನ್ನ ಗೆಳೆಯ ಒಂದು ಸೈಕಲಲ್ಲಿ ಡಬಲ್ ರೈಡ್ ಹಾಕಿಕೊಂಡು ಮಂಗಳೂರಿಗೆ ಹೋಗ್ತಿದ್ದೆವು.
ಮಂಗಳೂರಿಗೆ ಹೋಗ್ತಿದ್ರು ಉಪ್ಪಿನಂಗಡಿಯಿಂದ.
ಮಂಗಳೂರಿಗೆ ಬೆಳಿಗ್ಗೆ ಇಲ್ಲಿಂದ 4 ಗಂಟೆಗೆ ಹೊರಡುದು, ಅಲ್ಲಿ 7 ಗಂಟೆಗೆ 8 ಗಂಟೆಗೆ ಫಸ್ಟ್ ಶೋ ಇರ್ತಿತ್ತು ಅದು ಬಂದಾಗ ನ್ಯೂ ಚಿತ್ರದಲ್ಲಿ. ಅಲ್ಲಿ first show, second show, matinee ಅಲ್ಲ morning show, matinee, first show, second show ನೋಡಿ ರಾತ್ರಿ ಮತ್ತೆ 4 ಗಂಟೆಗೆ ಉಪ್ಪಿನಂಗಡಿಗೆ ಬರ್ತಿದ್ದೆ.
first
ಅದರಲ್ಲಿ ಇಂಗ್ಲೀಷ್ ಸಿನಿಮಾಗಳು ಎಲ್ಲೂ ಸಿಗ್ತಿರಲಿಲ್ಲ. ಮಂಗಳೂರು ನ್ಯೂ ಚಿತ್ರ ಅಂತಿತ್ತು.
ಅದು ಮಜಾ ಆಯ್ತು ಏನಂದ್ರೆ, ರಾತ್ರಿ 4 ಗಂಟೆ ಬಂದ್ರೆ ಅಣ್ಣ ಬಾಗಿಲು ತೆಗಿತಿರ್ಲಿಲ್ಲ. ಇವನು ಸಿನಿಮಾಕ್ಕೆ ಹೋಗಿದ್ರೆ ಪಕ್ಕ ಇತ್ತು.
ಮನೆಯ ಬಾಗಿಲು ತೆಗಿತಿರಲಿಲ್ಲ, ನಾವು ಆಗ ಜಗಲಿಯಲ್ಲಿ ಮಲಗುದು, ಜಗಲಿಯಲ್ಲಿ ಮಲಗ್ತಿದ್ವಿ.
ಅಮ್ಮ ಹೇಳೋ ಮೊದಲು ಇವರು ಕಾಲೇಜಿಗೆ, ಶಾಲೆಗೆ ಎಸ್ಕೇಪ್, ಹೈಸ್ಕೂಲಲ್ಲಿ ಇದ್ದಾರೆ.
ಆ ಚಿತ್ರಕಥೆ ಬರೆಯುವಂತ ಮಾಧ್ಯಮ ಬಹಳ ಹಿಡಿಸ್ಬಿಡ್ತಾರೆ ನಿಮ್ಗೆ,
ಆ
ಹೌದು
ಬಹಳ ಪ್ಯಾಷನ್.
ಪ್ಯಾಷನ್ ಇದೆಯಲ್ಲ ಸರ್, ರಾಜೇಂದ್ರ ಭಟ್ ಸರ್,
ಹೌದು, ಅದನ್ನು ನಮ್ಗೆ ಭಾಳ ಇಷ್ಟ ಅದು. ಅಂದರೆ
ಅದು ಬಾಲ್ಯದಲ್ಲೇ ಬಂದ ಪ್ಯಾಷನ್ ಅಂತ.
ನಾನು ಆಮೇಲೆ ಏನು ಮಾಡ್ತೀವಿ ಅಂದರೆ, ನನಗೆ ಅದು ನಾನು ಅಭ್ಯಾಸ ಮಾಡ್ತೀನಿ, ಏನನ್ನು ನೋಡಿದರೂ ಕೂಡ ನಾನೇ ಹೇಗೆ ಮಾಡ್ಬೋದು ಅಂತ ಅಭ್ಯಾಸ. ಒಂದು ಸಿನಿಮಾ ನೋಡಿದರೆ ವಾಪಸ್ ಬಂದು ಆ ಸ್ಕ್ರೀನ್, ಆಗ ಆ ಸ್ಕ್ರೀನ್ ಪ್ಲೇಯನ್ನು ನಾನು ಮತ್ತೆ ಬರೀತಿದ್ದೆ, ಅದರ ಸಂಭಾಷಣೆಯನ್ನು ಮತ್ತೆ ಕೂತ್ಕೊಂಡು ಬರೀತಾ ಇದ್ದೆ. ಇದು ಒಂದು ಅಂದರೆ ಮೂಲಭೂತ ಸರ್ ಒಂದು ಹುಚ್ಚುತನ ಅಂತ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಒಂದು ಹುಚ್ಚುತನ ಇರ್ತದೆ. ಈಗ ಒಂದು ಕ್ರಿಕೆಟ್ ಆಡುವವನು ಸುಮ್ಮನೆ ಇದ್ರೆ ಕೈಯಲ್ಲಿ ಬಾಲ್ ಹಾಕೊಂಡು ಹೋಗ್ತಾನಲ್ಲ, ಹಾಗೆ ಬರೆಯೋನು ಏನು ಕಂಡು ಬರೀತಾ ಇರ್ತಾನೆ. ಅದು ಯಾವುದೋ ಒಂದು ಗಳಿಗೆಯಲ್ಲಿ ಬರೆದು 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 ನಿಮಗೆ ಮುಂದೆ ಆಗ್ತದೆ, ಇಲ್ದಿದ್ರೆ ಆಗೋದಿಲ್ಲ.
ಒಂದು ಪುಸ್ತಕ ಇವತ್ತು ಬಿಡುಗಡೆಯಾಗುವ ಮೊದಲೇ ಫುಲ್ ಸೇಲ್ ಆಗುವಂತ ಒಬ್ಬ ಪತ್ರಕರ್ತ, ಒಬ್ಬ ಲೇಖಕ ಅಂತಿದ್ರೆ ಅದು ಖಂಡಿತ ಜೋಗಿ ಸರ್. ಖಂಡಿತ ಅಭಿನಂದನೆ, ಬಹಳ ದೊಡ್ಡ ನಮಸ್ಕಾರಗಳು
ಜೋಗಿ ಯಾವುದೇ ಬುಕ್ ಬಂದರೂ ನೀವು ಟಾಪ್ 10 ಅಲ್ಲಿ ಕನಿಷ್ಠ 3 ವಾರ ಟಾಪ್ 10 ನಂಬರ್ 1 ಇರುತ್ತೆ.
ಸರ್. ಕೊನೆಯದಾಗಿ ಇವತ್ತು ಪತ್ರಿಕಾ ದಿನ, ನ್ಯೂಸ್ ಕಾರ್ಕಳ ಒಂದು ಶ್ರೇಷ್ಠವಾದ ಮಾಧ್ಯಮ ಸರ್. ನಮ್ಮ ಓದುಗರಿಗೆ ಏನು ಹೇಳಲಿಕ್ಕೆ ಆಸೆ ಪಡ್ತೀವಿ ಸರ್?
ಇಲ್ಲ,
ನಮ್ಮ ಲಕ್ಷಾಂತರ ಓದುಗರೇ.
ಎರಡು ಏನು, ಒಂದು ಏನಂದರೆ ನೀವು ಇವತ್ತು ಇಲ್ಲಿ ಮಾಡಿದ್ರಲ್ಲ ಈ ವಿವಿಧ ರೀತಿಯ ಮ್ಯಾಗಝಿನ್ಗಳಿದ್ದಾವೆ, ಈ ವಿಶೇಷ ಪುರವಣಿಗಳು ಭಾಳ ಮುಖ್ಯ. ಇದೇ ಕನೆಕ್ಟ್ ಆಗೋದು. ಈಗ ದಿನನಿತ್ಯದ ಸುದ್ದಿಗಳು ನಿಮಗಿಂತ ಸ್ಪೀಡಾಗಿ ಜನಗಳಿಗೆ ಬೇರೆ ಬೇರೆ ಮಾಧ್ಯಮದಲ್ಲಿ ಮುಟ್ಟಿರ್ತವೆ. ಈ ವಿಶೇಷ ಪುರವಣಿಗಳಿಗೆ ಅವರಿಗೆ ಒಂದು ಸಾವಧಾನದ ಓದಿರ್ತದೆ. ಸೊ ಇದರ ಮೂಲಕ ಇದು ಮುಂದಿನ ಪ್ರಾದೇಶಿಕ ಪತ್ರಿಕೋದ್ಯಮದ ಭವಿಷ್ಯ ಇದೆ. ಇದು ಒಳ್ಳೆಯ ಒಂದು ಏನು ಫೈಂಡಿಂಗ್ ನಿಮ್ಮದು. ಈ ಥರದ್ದು ಪ್ರತಿ ಸನ್ನಿವೇಶವನ್ನು ಕೂಡ ಸಂಭ್ರಮಿಸಬೇಕು. ನೀವು ಅಲ್ಲಿ ಯಾರ್ದೋ ಹುಟ್ಟುಹಬ್ಬ ಆದರೆ ನಿಮ್ಮ ಹುಟ್ಟುಹಬ್ಬವನ್ನು ಸಂಭ್ರಮಿಸೋಣ ಅಂತ ಹೋಗಿ ನೀವು ಒಂದು ಸಂಚಿಕೆ ಮಾಡಿ, ಆ ಸಂಚಿಕೆಯಲ್ಲಿ ಅವರಿಗೂ ಒಂದು, ಈಗ ಒಂದು ಇಂಥ ಸಂಚಿಕೆ ಮಾಡಿದಾಗ ಒಬ್ಬ ಸಾಹಿತಿಗೆ ಮಾಡಿ ಅಥವಾ ಒಬ್ಬ ರಾಜಕಾರಣಿಗೆ ಮಾಡಿ, ಅವ್ರು ಇಟ್ಕೊಂಡು ನೂರಾರು ಜನ ಓದ್ತಾರಲ್ಲ, ಹಂಚ್ತಾರೆ, ಓದ್ತಾರೆ.
ಕರೆಕ್ಟ್, ಹಂಚ್ತಾರೆ.
ಹಾಗಾಗಿ ಈ ಥರದ ಒಂದು ಮಾಡೆಲ್ ಭಾಳ ಮುಖ್ಯ. ಈ ಥರದ ಮಾಡೆಲ್ನ ನೀವು ಮಾಡಿ, ನೀವು ಕೊಟ್ಟಿದ್ದರಿಂದ ಕೊಟ್ಟಾಗ ನನಗೆ ಭಾಳ ಖುಷಿ ಆಯ್ತು ಈಗ. ಯಾಕಂದರೆ ಎಲ್ಲರೂ ಏನೋ ಭಾಳ ಜಡವಾಗಿ ಪತ್ರಿಕೆಯನ್ನು ಮಾಡ್ತಿರ್ತಾರೆ. ಆ ಜಡತೆ ಇದೆಯಲ್ಲ, ನಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ, ಯಾರು ಓದ್ತಾರೆ ಮಾರ್ರೆ, ಆದರೆ ಏನು ಮಾಡಲಿಕ್ಕಾಗ್ತದೆ, ಈ ವೃತ್ತಿಗೆ ಬಂದಿದ್ದೇವೆ ಬರೀತೇವೆ, ಅದೆಲ್ಲ ಇರಬಾರ್ದು. ಎಲ್ಲರೂ ಓದ್ತಾರೆ, ಈ ಜಗತ್ತಿಡೀ ನಮ್ಮನ್ನು ಓದ್ತದೆ ಅಂತ ಬರೀಬೇಕು. ಓದ್ತದೋ ಇಲ್ವೋ ಬೇರೆ ಪ್ರಶ್ನೆ. ಸೊ ಒಂದು ನೀವೇ ನಿಮ್ಮ ಬಗ್ಗೆ ಒಂದು ಕೀಳರಿಮೆ ಇಟ್ಟುಕೊಂಡ್ರೆ ಜಗತ್ತಿಗೆ ನಂಬಲಿಕ್ಕೆ ನಿಮ್ಮ ನಂಬುದೇ ಇಲ್ಲ ಅದು. ಹಾಗಾಗಿ ನಾವು ಮಾಡುವಾಗ ಇದು ನೋಡಿ, ಒಳ್ಳೆ ಕ್ವಾಲಿಟಿ ಪೇಪರು, ಒಳ್ಳೆಯ ಲೇಔಟು, ಒಳ್ಳೆಯ ಬರಹಗಳು, ಇದು ಭಾಳ ಇಂಪಾರ್ಟೆಂಟ್. ನಿಮ್ಮ ಪತ್ರಿಕೆಯ ಜೊತೆ ಇದು, ಅದ್ರ ಜೊತೆ ಯೂಟ್ಯೂಬ್ ಜೊತೆಗೆ ಅದನ್ನು ತಕ್ಷಣ ತಲುಪಿಸುವಂಥ ಇನ್ಸ್ಟಾಗ್ರಾಮ್ ಪೋಸ್ಟಿಂಗು, ಟ್ವಿಟರು, ಇದೆಲ್ಲದರ ಮೂಲಕ ತಲುಪ್ತಾ ಇರುತ್ತೆ ಜನರನ್ನು.
ಸ್ನಿಪ್ಪರ್ಸ್.
ಅವರಿಗೆ ಒಂದು ವಿಶ್ವಾಸಾರ್ಹತೆ, ಅದನ್ನು ಯಾರೂ ತಳ್ಳಿ ಹಾಕುವಾಗಿಲ್ಲ. ಇಲ್ಲಿ ಬಂದರೆ ಸತ್ಯ ಇರ್ತದೆ ಅಂತೇಳಿ ಒಂದು ವಿಶ್ವಾಸಾರ್ಹತೆ. ಎರಡು, ಓದುಗರ ಮೇಲೆ ನಂಬಿಕೆ. ಇದು ಎರಡು ನಾವು ಇವತ್ತು ಪತ್ರಿಕಾ ದಿನಾಚರಣೆ ಹೊತ್ತು ನಾವು ಅನುಸರಿಸಬೇಕಾದದ್ದು. ಒಂದು ನಮ್ಮ ವೃತ್ತಿಯ ಮೇಲೆ ಪ್ರೀತಿ.
ಹೌದು ಹೌದು
ಏನೇ ಮಾಡಿದರೆ ನಮ್ಮ ಪ್ರೊಫೆಷನ್ ಇದೆ, ಪ್ರೊಫೆಷನ್ ಮೇಲೆ ಯಾರಾದರೂ ಪ್ರೀತಿಸದೇ ಇದ್ದರೆ ಅವನು ಸತ್ತೋದಂಗೆ ಅಲ್ವಾ.
ಹೌದು.
ಅವನು ನಾಳೆಯಿಂದ ಯಾರಿಗೆ ಕಾರ್ ಡ್ರೈವರಿಗೆ ಡ್ರೈವಿಂಗ್ ಮೇಲೆ ಪ್ರೀತಿ ಇಲ್ಲದೇ ಇದ್ದರೆ ಅವರಿಗೆ ಅದೊಂದು ಏನು ಭಾಳ ಜಡ ಉದ್ಯೋಗ ಆಗುತ್ತೆ. ಅದು ಪ್ರೀತಿಸಿದರೆ ಅಷ್ಟು ಒಳ್ಳೆ ಉದ್ಯೋಗನೇ ಅಲ್ಲ. ಅವನು ಸಣ್ಣದಿರುವಾಗ ನಿಮಗೆ ಎಲ್ರಿಗೂ ಸಣ್ಣದಿರುವ ಒಂದು ಆಸೆ ಇರ್ತದೆ, ಕಾರು ಓಡಿಸಬೇಕು ಅಂತ. ಆಮೇಲೆ ಅದೇ ನಮಗೆ ಕಾರು ಓಡಿಸೋದು ಬೇಡ ಅಂತ ಅನಿಸ್ತಲ್ಲ, ಆ ಸ್ಥಿತಿಗೆ ಹೋಗಬಾರ್ದು.
ಹೌದೌದು.
ಇದು ಭಾಳ ಬೆಸ್ಟ್ ಇದೆ. ಒಳ್ಳೆಯ ಎಲ್ಲ ನ್ಯೂಸ್ ಕಾರ್ಕಳ ಅವರ ಸಂಚಿಕೆಗಳು, ಅವರ ಒಂದು ಧೋರಣೆ, ಅವರು ಪತ್ರಿಕೋದ್ಯಮವನ್ನು ಮತ್ತು ಬದುಕನ್ನು ನೋಡುವ ನೋಟ ಎಲ್ಲ ಭಾಳ ಖುಷಿಯಾಯಿತು.
ಬಹಳ ಪ್ರೀತಿ ಮಾತು ಅವರು ಆಡಿದ್ದಾರೆ. ಅವರಿಗೆ ನಾವು ನ್ಯೂಸ್ ಕಾರ್ಕಳದ ಪರವಾಗಿ ಅತ್ಯಂತ ಪ್ರೀತಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮ್ಮ ಪುಟ್ಟ ಪತ್ರಿಕೋದ್ಯಮಕ್ಕೆ ಅವರು ಆಡಿರ್ತಕ್ಕಂಥ ಮಾತುಗಳು ಆಶೀರ್ವಾದ ಮಂತ್ರಾಕ್ಷತೆ ಮಾತುಗಳು, ಅವರಿಗೆ ಸ್ಪೆಷಲ್ thanks ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ಜೋಗಿ ಸರ್ ಕಾರ್ಕಳಕ್ಕೆ ಬಂದಾಗೆಲ್ಲ ನ್ಯೂಸ್ ಕಾರ್ಕಳಕ್ಕೆ ಬರ್ತಾ ಇರಬೇಕು.
ಖಂಡಿತ. ನಮಸ್ಕಾರ.
ಧನ್ಯವಾದಗಳು ಸರ್. ಅವ್ರ ಜೊತೆ ಬಂದಿರತಕ್ಕಂತಹ ಗೋಪಾಲಕೃಷ್ಣ ಕುಂಟಿನಿ ಸರಿ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಕೊಡಳ್ಳಿ ಪ್ರಭಾಕರ್ ಶೆಟ್ಟಿ ಧನ್ಯವಾದಗಳು, ಪದ್ಮಪ್ರಸಾದರಿಗೆ, ವಿಪುಲ್ ಅವರಿಗೆ, ಮತ್ತೆ ನಮ್ಮ ಪ್ರಕಾಶ್ ಅವರಿಗೆ ಮತ್ತು ರಾಮಚಂದ್ರ ಬರೇಪಾಡಿಗಳು ಧನ್ಯವಾದ ಸಲ್ಲಿಸ್ತೇವೆ. ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಎಲ್ರಿಗೂ ಧನ್ಯವಾದ. Thank you.